ಐದು ಗಂಟೆ ಆತು ಟೈಮ್. ಬಡ ಬಡ ಅಂಗಳ ಬಕ್ಲ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಹಾಕಿ ಮತ್ತು ಒಳಗಿಂದ ಕೆಲಸ ಮಾಡ್ಬೇಕು. ಹೊತ್ತು ಹೆಂಗೆ ಹೋಗತ್ತೆ ಗೊತ್ತಾಗೋದಿಲ್ಲ. ಬೆಳಕಾತಂದ್ರೆ ಬಕೆಟ್ನ್ಯಾಗ ನೀರು ತುಂಬಿಡ್ತಿದ್ನಿ. ನಿನ್ನೆ ಇಡ್ಲೇ ಇಲ್ಲ ನೋಡಿ, ಮತ್ತೀಗ ತ ಹೋಗಿ ತುಂಬ್ಕೊಂಬಂದು ಹೋಗ್ಬೇಕು ನೋಡು. ದಿನ ಸಂಜೆ ಮುಂದೆ ತುಂಬಿಟ್ಬಿಡ್ತಿದ್ದೆ, ಮುಂಜಾನೆ ಬರ್ತಾವಂತ ಹೇಳಿ ಬಾಗ್ಲಕ್ಕೆ ನೀರದು ಹೊಡ್ಯಾಕ. ಪೋನೆ ಆರಾತಂದ್ರೆ ಹೊತ್ತ ನಿಂದ್ರುದಿಲ್ಲ, ದಡ ದಡ ಬೆಳಕಾಗೋದು. ಹತ್ತಾತು ಅಂದ್ರೆ ಮತ್ತೆ ಎಲ್ಲರೂ ಹೇಳ್ತಾರ ಚಾ ನಾಷ್ಟ ಅಡಿಗೆ ಹೊಲ ಬುತ್ತಿ ಕಟ್ಟೋದು ಅದ ಇದ ಕೆಲಸನ ಸಾಗೋದಿಲ್ಲ. ಮುಂಜಾನೆ ದೌಡ್ ಎದ್ದು ಎಟ್ ಮಾಡ್ಕೊಂತೀವಿ, ಅದ ದೌಡ್ ಕೆಲಸ. ನಮ್ಮ ಲಕ್ಷ್ಮಿ ಯವ್ವ ನಾಳೆ ನಾ ರಂಗೋಲಿ ಹಾಕ್ತೀನಿ, ನೀ ಬಾಗ್ಲಕ್ಕ ನೀರು ಹೊಡೆದು ಬಾಬೆ ಅಂತ ಹೇಳಾಕೆ ಹಾಕೊಲಕ್ಕ ರಂಗೋಲಿ. ನಾನು ಒಳಗಿಂದ ಇದನ್ನ ಒಲಿದು ಬೂದಿ ಎಲ್ಲ ತುಂಬಿ ಮತ್ತು ಚಾ ಹಾಕೋದಕ್ಕೆ ಇಡ್ತೇನೆ. ಮತ್ತೆ ಎಲ್ಲರೂ ಒಬ್ಬೊಬ್ರು ಹೇಳ್ತಾರೇನು. ಎದ್ರೆ ಕಮಲಕ್ಕ? ಎದ್ವಿ ಎದ್ರಾಗಿರ್ಜವ ನೀವು ಬಾತತ್ನ ಎದ್ದು? ಏ ಈಗ ಇನ್ನೇ ಇದೆ ಕಮಲಕ್ಕ, ಈಗ ಎದ್ದು ಹೊರಗೆ ಬಂದು ನಾನು ಅದು ಕಸ ಹೊಡ್ಯಾತಿದ್ ನೋಡಿ ನಿಕ್ಕಂಡೆ. ಅದಕ್ಕೆ ನೀ ಬಾತಾತ್ನವ ಎದ್ದು? ಏ ನಾನು ಈಗ ಒಂದು ಎಷ್ಟು ಐದು ಗಂಟೆಗೆ ಎದ್ದೆ ನಾನು. ಚಾ ಇನ್ಮ್ಯಾಗನ ಕಮಲಕ್ಕ? ಇನ್ಮ್ಯಾಗ ಚಾ ಎಲ್ಲಾರು ಎದ್ಮೇಲೆ ಅಂಗಳ ಬಕ್ಲ ಕಸ ಹೊಡೆದು ರಂಗೋಲಿ ಹಾಕಿ ಮತ್ತಿನ್ನು ಒಲಿ ಬೂದಿ ಅದು ತುಂಬಿ ಮತ್ತಿನ್ನು ಚಾ ಅದಕ್ಕೆ ಇಡ್ಬೇಕು ನೋಡ್ವಾ. ನಿಮ್ಮದು ಚಾ ಇನ್ಮೇಲೆ? ಏ ನಮ್ಮದು ಇನ್ಮೇಲೆ, ಇನ್ನೂ ಎಲ್ಲಾರು ಹೇಳ್ಬೇಕಲ್ಲ ಎದ್ಮೇಲೆ ನೋಡುವ. ಅಂಗಳ ಬಕ್ಲ ಕಸ ಹೊಡೆದ್ನೆ, ಅಲ್ಲಿ ಲಕ್ಷ್ಮಿ ರಂಗೋಲಿ ಹಾಕ್ತಾ ಅಂತ ನೀರದ ಹಾಕೇನಿ. ಆಕೆ ರಂಗೋಲಿ ಹಾಕೊಲಕ್ಕ ಬಡ ಬಡ ಒಲೆಯನ್ ಬುದಿ ಅದು ತುಂಬಿ ಅಡುಗೆ ಮನೆ ಕಸ ಹೊಡೆದು ಚಾ ಇಟ್ಬಿಡ್ತೇನೆ. ಮತ್ತೆ ಎಲ್ಲರೂ ಎದ್ರಂದ್ರೆ ಬಡ ಬಡ ಚಾ ಹಾಕಿ ಕೊಟ್ಟು ಮತ್ತು ಇದನ್ನು ದನ ಕಟ್ಮನಿ ಸಗಣಿ ಎಲ್ಲ ತುಂಬಿ ತಿಪ್ಪಿಗೆ ಹಾಕಿ ಮತ್ತು ಹೊಲಕ್ಕೆ ಹೋಗೋರು ರೊಟ್ಟಿ ಪಲ್ಯ ಎಲ್ಲ ಆಗ್ಬೇಕು. ಎಷ್ಟು ದೌಡದ್ರಿ ಹೆಣ್ಮಕ್ಳು ಹೊರೆನ ಮುಗಿದಿಲ್ಲ ಬಿಡು. ಇಬ್ರು ಇದ್ದಾಗ ತಾಲಾಗ ಒಂದೊಂದು ಮಾಡ್ತೀವಿ ಎಷ್ಟು ಅನ್ಸೋದಿಲ್ಲ. ಒಬ್ರು ಯಾರ ಊರಿಗೆ ಹೋಗಿ ಒಬ್ರು ಉಳಿದ್ವಿ ಅಂದ್ರೆ ಮನ್ಯಾಗ ಜಗ್ಗ ಹೊರೆನೂ ಆಕತಿ ಮತ್ತು ಹೊರೆನೂ ಸಾಗೋದಿಲ್ಲ. ನೋಡಿದ್ರೆ ದೌಡ್ ಹೇಳಾಕತ್ತೀನಿ, ಆದರೂ ಮತ್ತು ಮಧ್ಯಾಹ್ನ ಎರಡರ ತನಕ ಜಗ್ಗ ಕೆಲಸ ಆಕತ್ ಹೊಡೆದಿಟ್ಟು ಕೆಲಸ. ಒಲಿ ಮ್ಯಾಗಿಂದೆಲ್ಲ ಕಸ ಹೊಡೆದೇನಿ, ದೊಡ್ಡ ಬೂದಿ ತುಂಬಿ ಅಲ್ಲೇ ಇಡ ಅಂತ ಹೇಳ್ಬೇಕು. ಬಂಡೆ ತಿಕ್ಕಾಕದು ಬರ್ತೈತಿ ಬೂದಿ. ಇವು ಸಿಲಾವರ ಸಾಮಾನ ಒಲಿ ಮ್ಯಾಗ ಇಡ್ತೇವಲ್ಲ, ಬೂದಿಗೆ ಹಸನ ಆಗೋದು, ಸಬ್ಕಾರಕ್ಕೆ ಬಗ್ಗೋದಿಲ್ಲ ಇವು ಎಲ್ಲ ಕಲಿ ಒಲಿ ಮ್ಯಾಗಿನ.
ಯಾವ ಚಾ ಕಿಟ್ಟಿಲ್ಲ ಬೈನು?
ಆತ್ವಾ ಇಡ್ತೇನೆ. ಒಲೆಯಾಗಿಂದ ಬೂದಿ ತುಂಬಾಕತ್ತಿದ್ನೆ, ಇದನ್ನ ತಗೋ ಬೂದಿದ ಬಕೆಟ್ ತೆಗಿಡು, ಬುಟ್ಟಿ ತೆಗಿಟ್ಟು ಬಾ, ಈ ಬಾಂಡೆ ಅದು ತಿಕ್ಕಾಕ ಬರ್ತೈತಿ. ಏನ್ರ ಮುಚ್ಚುವ ಮಳಿ ಆಗೀಗ ಅಂತಿರ್ತೈತಿ, ಮತ್ತು ಮಗ್ರ ಹಾದಾಕ ಮಗ್ರ ಹಾಕ್ತತಲ್ಲ, ಯಾವಾಗ ಮಳಿ ಬರ್ತದೆ ಗೊತ್ತಾಗಂಗಿಲ್ಲ. ಮ್ಯಾಗ ಒಂದು ಏನ್ರ ಮುಚ್ಚಿ ಬಾ ಇದಕ್ಕೆ ಲಕ್ಷ್ಮಿ. ಹೋರ್ವ ಇದು ನಿತ್ತಲ್ಲಾಗಿಟ್ಟು ಬಾ, ಅದಕ್ಕೊಂದು ಏನ್ರ ಹೇರು ಮ್ಯಾಗಿಟ್ಟು ಒಂದು ಕಲ್ಲು ಇಡು ಅಂದ್ರೆ ಹಾರೋದಿಲ್ಲ. ಹಾಳಿ ಪಾಳಿ ಇದು ಮಾಡ್ಬಿಡ. ಈ ಕಟ್ಗಿದು ಚೌಕಾಗ ಕೊರೆಸಿಟ್ಟಿತ್ತು ನೋಡು, ಅದನ್ನ ಮುಚ್ಚಿ ಒಂದು ಕಲ್ಲಿಟ್ಟು ಬಂದ್ಬಿಡು, ಗಾಳಿಗೆ ಬಿಡುವುದಿಲ್ಲ ಏನಾಗೋದಿಲ್ಲ.
ಓ ಚಾ ಕಿಡು ಬೇ.
ಇದೇನು ಆತು, ಈಗ ಇಟ್ಟ ಬಿಡ್ತೇನೆ ಚಾನ. ಇದು ಮತ್ತು ರಂಗೋಲಿ ಹಾಕ್ತೀನಿ ಅಂದಿವ ನೀನು, ನಾ ಅದಕ್ಕೆ ಹಂಗೆ ಕಸ ಹೊಡೋದು ನೀರು ಉಗ್ಗಿ ಬಂದಿದ್ನೆ. ಇದು ಬಾಗ್ಲಾದೆಲ್ಲ ತೊಳೆದು ಇದನ್ನ ಮಾಡ. ರಂಗೋಲಿ ಹಾಕಿದೇವ ಹೊರಗೆ?
ಹ್ಞೂನವ, ರಂಗೋಲಿ ಹಾಕಿ ಆಯ್ತಾ ಬಂದೆ. ಮಕ ಅದು ತಕೊಂಡು ಹಲ್ ತಿಕ್ಕೊಂಡು ರಂಗೋಲಿ ಅದು ಹಾಕಿ ಬಂದೆವ.
ಹ್ಞೂ ಆತು, ಅದನ್ನಿಟ್ಟು ಬಾ, ಚಾ ಸೋಸ್ಕೊಡ್ತೇನೆ. ಇಟ್ಟು ಚಾ ಇಟ್ಟು ಕೊಟ್ಟು ಎಲ್ಲರಿಗೂ ಸೋಸ್ಕೊಡ್ತೇನೆ. ಬಡ ಬಡ ಎಲ್ಲರಿಗೂ ಕೂಡ, ಅಪ್ಪರಿಗೆ, ಕಾಕಾಗ, ಅಮ್ಮಗದು.
ಹ್ಞೂನವ, ಇದಿಟ್ಟು ಬರ್ತೇನೆ ತಡಿ.
ಚಾನ ತಯಾರಾತು, ಬಡ ಬಡ ಎಲ್ಲರಿಗೂ ಸೋಸ್ಕೊಡ್ತೇನೆ. ಅವ್ರು ಕುಡೋದು ಅವ್ರವ್ರ ಕೆಲಸ ಅವ್ರು ಮಾಡ್ಕೊಲ್ರಕ್ಕ. ನಂದು ಮ್ಯಾಗೀಗ ಬಡ ಬಡ ಇದನ್ನು ಸಗಣಿ ಆಮೇಲೆ ತಿಪ್ಪಿಗೆ ಹಾಕಿ ಬಂದು ನಡಿತೈತಿ. ಬಡ ಬಡ ರೊಟ್ಟಿಗೆ ಹಂಚಿಟ್ಟು ರೊಟ್ಟಿ ಮಾಡಿ ಪಲ್ಯ ಮಾಡಿ ತೆಗೆದು ಬಿಡ್ತೇನೆ. ಹೊರಗಿನ ದಿಂದಗಡೆ ಮಾಡ್ಕೊಳಕ್ಕೂ ನಡಿತೈತಿ.
ಚಾ ಆತ ಬೇವ?
ಹ್ಞೂ, ಚಾ ಆತು. ವಾಟೆ ತುಂಬ ಅಲ್ಲಿ ನಿನ್ನೆ ತಿಕ್ಕಿ ಬುಟ್ಟೆ ದಬಾಕಿದ್ ನೋಡು, ಉಷ್ಟ್ರಿಗೆ ವಾಟೆ ತುಂಬ ಸೋಸ್ ಕೊಡ್ತೇನೆ.
ಹ್ಞೂನವ, ತಂದೆ. ಅಪ್ಪಾಜಿ, ಚಾ ತಗೋರಿ.
ಹ್ಞೂ ತಗೋತೀನಿ. ಅಮ್ಮ ಕೊಡ ಅಲ್ಲಿ, ಅಮ್ಮಗ ಕಾಕಾಗ ಕೊಡು ಚಾನ.
ಹ್ಞೂ ಯಪ್ಪ, ಅಮ್ಮಗ ಕಾಕ ಕೂಡ ಹಾಕೊಂಬಂದೇನಿ, ನೀವು ತಗೋರಿ. ಅಮ್ಮ ತಗೋ ಚಾ ಬೇ. ಕಾಕರ ತಗೋರಿ ಚಾನ.
ನೀ ಕೊಡೋದಿಲ್ವಾ ಚಾ ಲಕ್ಷ್ಮಿ?
ಅವು ಹಾಕಿಟ್ಟ ಕಾಕ, ನಿಮ್ಗ ಕೊಟ್ಟ ಮೇಲೆ ಕುಡಿದ್ರಾತಂತಂದೆ ಕೊಡಾಕ್ ಬನ್ನಿ ಕಾಕ.
ಶರಣ್ ಒಂದಿಟ್ಟು ಹೊಲಕ್ಕೆ ಗೊಬ್ಬರ ಅದು ಹೇರಿಸ್ಬೇಕು, ಒಂದು ಕಸುವು ಜಾಸ್ತಿ ಆಗತ್ತೆ. ಇನ್ನು ಬಿತ್ತನೆ ಅದು ಚಲೋ ಆದ್ರೆ ಆಗೋದಿಲ್ಲ. ಅವ್ರು ಮ್ಯಾಗ್ನಾರು ಇದ್ರಾಗ ಐತಂತ ತೋಟದಾಗ ಗೊಬ್ಬರ ಅದು ಬೇಕಂದಾರ ಹೇರ್ ಹೇರ್ಕೊಂಡು ಹೊಂಟಾರಂತ. ಒಂದು ಟೇಲರ್ ಆದ್ರೆ ರಗಡಕತ್ ನಮ್ಗೆ. ಕೇಳಿ ನೋಡು ಕೊಡ್ತಾನ ಅಂದ್ರೆ ಮತ್ತೆ ಹೋಗಿ ಹೇರ್ಕೊಂಬಂದು ಹೊಲಕ್ಕೆ ಕೊಟ್ಟು ಹಾಕಕ್ಕೆ ಬರ್ತದೆ ಗೊಬ್ಬರನ. ಕೇಳ್ತೀನಿ ತಡಿಯಣ್ಣ, ಕೇಳಿ ನೋಡ್ತೀನಿ. ನಾನು ಮನೇಲಿದ್ದ ಕೇಳ್ಬೇಕು ಅನ್ಕೊಳತ್ತಿದ್ದೆ, ನಾನು ಹಂಗೆ ಮರ್ತ ಬಿಟ್ನೆ. ಕೇಳ್ತೇನೆ ತಡಿಯಣ್ಣ, ಇವತ್ತು ಸಂಜೆ ಮುಂದಾರ ಹೋಗಿ, ಇಲ್ಲ ತಂದ್ರೆ ಈಗ ಚಾ ಕೊಡೋದು ಹೋಗೇ ಬಂದ್ಬಿಡ್ತೇನೆ, ಕೇಳಿ ಬರ್ತೇನೆ.
ಹಾಕಿದ್ರೆ ಈಗ ಹೇರಿಸ್ಬೇಕು ಗೊಬ್ಬರನ, ಕಸು ಜಾಸ್ತಿ ಆಗೈತೆ ಹೊಲಕ್ಕೆ. ನೋಡಪ್ಪ, ಕೇಳಿ ಒಟ್ಟು ಇದನ್ನ ಮಾಡ್ರಿ. ಅವರು ಕುರಿ ಅದ ಇದು ಹೊಲದ ಅವ್ರದ್ದು ಮ್ಯಾಗಿನ ಹೊಲ ಐತಲ್ಲ, ಅಲ್ಲಿ ಕುರಿ ಅದನ್ನ ಬಿಟ್ಟಿರ್ತಾರ ಅವ್ರು. ಅವು ಕಸು ಜಾಸ್ತಿ ಇರ್ತೈತೆ ನೋಡಿ ಅಲ್ಲಿ ಆಯ್ತು, ಇಲ್ಲಿ ಏನೋ ತೋಟಕ್ಕೆ ಹೇರ್ಸ್ಯಾರಂತವ್ರು. ಮತ್ತು ಕೇಳ್ರಿ ಎಷ್ಟು ಒಂದು ಟೇಲರಿಗೆ ಎಷ್ಟು ರೊಕ್ಕ ಬೀಳ್ತೈತೆ ನೋಡಿ, ಕೇಳೇ ತೊಗೊಂಬಿಡ್ರಿ, ಚಿಂತೆ ಇಲ್ಲದದು.
ಅದ ಯವ್ವ ಕೇಳ್ತೇನೆ ಬೇ, ಈಗ ಚಾ ಕೊಡೋದು ಹೋಗಿ ಕೇಳೇ ಬಂದ್ಬಿಡ್ತೇನೆ ತಡಿ.
ಅತ್ತೆಯರ ಬಿಸಿ ರೊಟ್ಟಿ ತಿಂದ್ಬಿಡ್ರಿ, ಲಕ್ಷ್ಮಿ ಕರ್ಕೊಂಡನ ಹಿಂದಗಡೆ ತಿಂತೇನೆ ರೀ ಅತ್ತೆಯರ.
ರೊಟ್ಟಿ ತಿಂದು ಹೋದ್ರ ಅವ್ರು ಶರಣು ಬಸ್ಸು?
ಹ್ಞೂ ರೀ ಅತ್ತೆಯರ, ಮತ್ತು ಅವ್ರ ಸಂಬಂಧ ಅವಸರ ಮಾಡಿ ಮಾಡಿದೆ. ಹೊಲತನ ಹೋಗ್ಬರ್ತಾನೆ ಅಂತ ಹೋದ್ರ ರೀ, ಅದಕ್ಕೆ ಬಿಸಿ ರೊಟ್ಟಿ ಮಾಡಿಕೊಟ್ಟೆ. ಇಬ್ಬರು ತಿಂದು ಹೋದ್ರಿ, ಅಣ್ಣಾರು ತಿಂದ್ರು, ಇವರು ತಿಂದು ಹೊಲತನ ಹೋಗ್ಬರ್ತಾನೆ ಅಂತ ಹೋದ್ರಿ ಅತ್ತಿಯಾರ. ನೀವು ತಿಂದ್ಬಿಡ್ರಿ ಬಿಸಿಯವ, ನಾ ಹಿಂದಗಡೆ ತಿಂತೇನೆ ರೀ ಅತ್ತಿಯಾರ ನಿಮ್ದು ಆತಂದ್ರೆ. ಲಕ್ಷ್ಮಿ, ಎರಡು ಥರ ಪಲ್ಯ ಹಾಕಿ ಅಗಸಿ ಚಟ್ನಿ ಶೇಂಗಾ ಚಟ್ನಿ ಮಾಡಿಟ್ಟೆ ನೋಡು. ಮೊಸರು ರೊಟ್ಟಿ ಎರಡು ಥರ ಪಲ್ಯ ಹಚ್ಚಿ ಅಮ್ಮಗೂ ಕೊಡು. ಸಜ್ಜಿ ರೊಟ್ಟಿ ಬಡ್ದಿಟ್ಟಿದ್ ನೋಡು, ಅವನು ಅಮ್ಮಗೆ ಹಾಕು. ಜೀವದ ಅಮ್ಮ ಸಜ್ಜಿ ರೊಟ್ಟಿಗೆ, ನೀನು ಬೇಕಂತ ಸಜ್ಜಿ ರೊಟ್ಟಿ ತಗೋ, ಅಲ್ಲೇ ಅದ ನೋಡು.
ಅಮ್ಮ ತಗೋಬೆ. ಹಾಕಿ ಅವ ರೊಟ್ಟಿ? ಹ್ಞೂನಮ್ಮ, ಮುರಿದು ಹಾಕೇನಿ ನೋಡ್ಬೆ. ಸಜ್ಜಿ ರೊಟ್ಟಿನೂ ಹಾಕೇನಿ, ಈಗ ಅವ್ನು ಮಾಡಿದ ಬಿಸಿ ರೊಟ್ಟಿನೂ ಮುರಿದು ಹಾಕೇನಿ ನೋಡವ. ಅಮ್ಮ ನೀನು ಬಾರವ ಕಮಲ, ಒಬ್ಬೇಕೆ ಅಕ್ಕಿ.
ಇಲ್ಲ ರೀ ಅತ್ತಿಯಾರ, ಇನ್ನೂ ಇನ್ನೊಂದು ನಾಲ್ಕು ರೊಟ್ಟಿ ಹಾಕವು, ನಾ ಮಾಡಿ ಬಂದು ಹಚ್ಕೋತೇನೆ ರೀ ಊಟಕ್ಕೆ. ಲಕ್ಷ್ಮಿ ನೀನು ಹಚ್ಕೋವ.
ಅವ ನೀನು ಬಾ, ನಿಂದಿರ್ತೀನಿ.
ಬ್ಯಾಡ ತಗೋವ, ಹಚ್ಕೋ, ಅಮ್ಮ ಬೇಕಾಕಳ, ಅಮ್ಮನ ಜೊತೆ ಹಚ್ಕೊಂಡು ಊಟ ಮಾಡಿ ನೀನು. ಬೇಸಾಗೈತೆ ರೀ ಅತ್ತಿಯಾರ ಪಲ್ಯ ರೀ?
ಹ್ಞೂ ಚಲೋ ಆಗೈತೆ, ಎರಡು ಥರ ಪಲ್ಯ ಚಲೋ ಆಗೈತಿ, ಮಸ್ತ್ ಆಗೈತಿ. ಅಕ್ಷಿ ಚಟ್ನಿ ಆಗಿತ್ತು ಮತ್ತೆ ಮಾಡಿದೇನೆ, ಹುರಿದ ಅಕ್ಷಿ ಹುರಿದ ಚಟ್ನಿ ಮಾಡಿದೇನೆ.
ಹ್ಞೂ ರೀ ಅತ್ತಿಯಾರ, ಮತ್ತು ದಿನ ಇವರು ಚಟ್ನಿ ಅದು ಬೇಕಲ್ರಿ ಊಟದಾಗ, ಹಾಗಾಗಿ ನಿನ್ನೆ ಅಗಸಿ ಮತ್ತು ಶೇಂಗಾ ಚಟ್ನಿನೂ ಖಾಲಿ ಆಗಿತ್ತು, ಹಂಗಾಗಿ ಅಗಸಿ ಶೇಂಗಾ ಎರಡು ಹುರ್ಕೊಂಡು ನಿನ್ನೆ ಚಟ್ನಿ ಮಾಡಿದ್ನಿ ರೀ ಮಧ್ಯಾಹ್ನ ಮ್ಯಾಗ. ನೀವು ಇದಕ್ಕೆ ಹೋಗಿದ್ದಿರಿ, ಮುದ್ಕಮ್ಮರ ಮನೆಗೆ ಹೋಗಿದ್ರೆ ಚಿಗವ್ರ ಮನೆಗೆ, ಅದಕ್ಕೆ ನಾನು ಅವಾಗ ಮಾಡಿ ತೆಗ್ದೇನೆ, ನಿಮಗೆ ಗೊತ್ತಿಲ್ಲ ಅದು.
ಹೌದನವ, ಚಲೋ ಆತ್ ಬಿಡು. ಅವ್ರಿಗೆ ಚಟ್ನಿ ಬೇಕು ಇಬ್ಬರಿಗೂ, ಅನ್ನ ತಮ್ಮಗ. ಒಟ್ಟು ಚಟ್ನಿ, ಶೇಂಗಾ ಚಟ್ನಿ ಬೇಕು, ಅಗಸಿ ಚಟ್ನಿ ಬೇಕು ರೊಟ್ಟ್ಯಾಗ. ಅನ್ನ ಜೀವ ಆತಂದ್ರೆ ಮಾಡ್ರಿವ ಅಂತ ಹೇಳಿ ಬಿಡ್ತಾರ ಅವ್ರು.
ಹ್ಞೂ ರೀ ಅತ್ತೆಯರ, ನಿನ್ನೆ ಮತ್ತು ಊಟಕ್ಕೆ ಹಾಕಿ ಕೊಟ್ಟನೆ ಅವ್ರಿಗೆ, ಮತ್ತು ಇನ್ನು ಮತ್ತೆ ಇವತ್ತು ಕೇಳ್ತಾರೆ ನಾಳೆಗೆ ಅಂತಂದು ಅದಕ್ಕೆ ಬಡ ಬಡ ಹುರಿದು ನಿನ್ನ ಚಟ್ನಿ ಮಾಡಿದ್ದೆ ರೀ. ಮಧ್ಯಾಹ್ನ ಮೇಲೆ ಊಟ ಆದ್ಮೇಲೆ ರೀ ಅತ್ತೆರ ಅವ ಮಾಡಿದ್ದೆ ರೀ. ಸಂಜೆ ಮೂರುವರೆ ನಾಲ್ಕು ಗಂಟೆ ಆಗಿ ಬಂದಿತ್ತು ರೀ ಅವ ಮಾಡಿದೆ.
ಮಸ್ತಾಗೈತವ್ವ ಅಗಸಿ ಚಟ್ನಿ, ಶೇಂಗಾ ಚಟ್ನಿ ಮಸ್ತಾಗೈತಿ. ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಮಸ್ತಾಗೈತಿ.
ಅತ್ತೆಯರ ಇನ್ನೊಂದು ಬಿಸಿ ರೊಟ್ಟಿ ತೋರಿ.
ಅವ್ವ ಬ್ಯಾಡವಾ, ನೋಡಲ್ಲೇ ಎಷ್ಟು ಹಾಕೊಂಡು ಹಾಕಿ ನೋಡು, ಎಷ್ಟು ಎರಡು ಹಾಕಿನಿ ಅವ್ವ ಸಜ್ಜಿ ರೊಟ್ಟಿ ಲಕ್ಷ್ಮಿ, ಒಂದ ಹಾಕ್ಬೇಕಿಲ್ಲ? ಅದೇಮ್ಮ ಒಂದ ಹಾಕಿನ, ಮುರಿದು ಹಾಕಿನಲ್ಲ, ಅದಕ್ಕೆ ಹಂಗೆ ಅನ್ಸಾಕತ್ತೈತಿ. ಒಂದು ಬಿಸಿ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಹಚ್ಚಿದ್ದೆ. ಅವಾಗ ಫೋನಾರ ಹಚ್ತೀನಿ ತಡಿ, ಯಾಕ ಫೋನ ಹಚ್ಚಿಲ್ಲ, ನಾವು ಹಚ್ಚತನ ಅಂಕರ ಹಚ್ಚದೇ ಇಲ್ಲ ಅವರು. ಹಚ್ತೀನಿ ತಡಿ, ಏನು ಮಾಡಾತ ಕೇಳ್ತೇನೆ. ಎಲ್ಲೈತೇವ ನಂಬರ್? ಹ್ಞೂ ಹ್ಞೂ ಇಲ್ಲ ಐತಿ. ರಿಂಗ್ ಆಕತಿ ಎತ್ತವಲ್ಲ, ಏನು ಹಿತ್ತಲ್ದಾಗದಾಳ ನಾ ಮಕ್ಕೊಂಡ. ಮಧ್ಯಾಹ್ನ ಊಟ ಆದ್ಮ್ಯಾಗ ಮಕ್ಕಳು ಹೊತ್ತಿದೆ. ಹ್ಞೂ ಎತ್ತಿತ್ತು. ಹಲೋ ಬೇವ, ಆರಾಮದಿರ? ಹ್ಞೂ ನಾವು ಆರಾಮದೇವಿ. ಏನು ಫೋನ ಇಲ್ಲ, ನಾವು ಹಚ್ಚುತ್ತಾನ ಹಂಗಾರೆ ಫೋನ ಹಚ್ಚೋದಿಲ್ಲ ಬಿಡು ನೀವು. ಅಷ್ಟು ಪುರ್ಸತ್ತ ಇಲ್ಲೇನು ಒಟ್ಟು ಫೋನ ಹಚ್ಚಂಗಿಲ್ಲ, ನಾ ಹಚ್ಚುತ್ತಾನ ಅಂಕರ. ಹಾಂ ಆರಾಮಿಲ್ಲನ? ಯಾಕೆ ನೆಗಡಿ ಆದಂಗೆ ಆಗೈತೇನ? ಹೌದಾ ಬೇ? ಹ್ಞೂ ತೋರ್ಸು ಮಂದಿ ಇಲ್ಲ. ಹೌದಾ? ಹಾಂ ಯಾಕೆ ಬರ್ತೇನೆ ಅಂದಿದ್ಲು, ಮತ್ತು ಸುಟ್ಟಿಗೆ ಬರಲಿಲ್ಲ, ಮತ್ತು ಬರ್ತಾ ಅಂತಾನೆ ಇಲ್ಲಂತ. ಹಾಂ ಬರ್ತಾ ಅಂತ ಇನ್ನೊಂದು ತಿಂಗಳು ಮತ್ತೆ ಸಾಲ ಚಲೋ ಅಕ್ಕವು, ಬಂದು ಹೋಗನ್, ಮತ್ತು ನಡು ಕಳ್ಸೋದಿಲ್ಲ ಬಿಡೋದಿಲ್ಲ ಅವರು. ನಾನು ಒಂದು ವಾರ ಬರ್ಬೇಕಂತ ಮಾಡೇನಕ್ಕೆ, ಬಂದ್ಲಂದ್ರೆ ಫೋನ್ ಹಚ್ರಿ, ಬರ್ತೇನೆ ನಾನು. ಹ್ಞೂ ಬೇ, ಊಟ ಆಗಿತ್ತು, ನಿಮ್ದಾಗಿತ್ತಾ? ಹಾಂ ನಂದು ಊಟ ಆತ, ಅದಕ್ಕೆ ಕುಂತೆ ಬಂದೆ. ಯಾಕ ಫೋನ್ ಹಚ್ಚಿಲ್ಲ ತಡಿ ಅವ್ವ, ಫೋನಾರ ಹಚ್ಚಿದ್ರಾತಂತೇಳಿ. ಹಾಂ ತಗೋ, ಮಕ್ಕೋ ಮಕ್ಕೋ ಯಾಕ ನೆಗಡಿ ಆಗೈತಂತಿ, ಮತ್ತು ಹಚ್ತೀನಿ ತಗೋಬಿ. ಹಾಂ ಮಂಜು ಆಡಕ್ಕೆ ಹೋಗೈತಿ, ಏ ಬಿಸಿಲು ನೆರಳ ನೋಡೋದಿಲ್ಲ ಇವ, ಸುಟ್ಟಿ ಯಾಕಾರ ಬಿಟ್ಟ ಸಾಲ ಅಂತೇನಿ. ಹೋಗ್ಯಾಣ ನೋಡಿ ಊಟ ಮಾಡಿ ಮತ್ತೆ ಹೋಗೈತಿ ಬಿಸಿಲಾಗ ಆಡಾಕ. ಹಾಂ ಹ್ಞೂ ಬೇ, ಹ್ಞೂ ಆತ, ನಾನು ಕರ್ಕೊಂಬರ್ತೇನೆ ಅವನ್ನ. ಹ್ಞೂ ಹ್ಞೂ ಬೇ ಆತು, ಇಡ್ಲಾ ಬೇ? ಹ್ಞೂ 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 ಆಯ್ತು. ಕಮಲಕ್ಕಲ್ಲ ಅಲ್ಲಿ ಹೊಂಟಾಕಿ? ಕಮಲಕ್ಕ
ಏನಾಗಿರ್ದೇವ ಊಟ ಆತ?
ಅರ ಕಮಲಕ್ಕ ಇತ್ತಾಗ ಹೊಂಟಿದ್ದಿ, ಊಟ ಆತ್ವಾ? ನೀನ ಹೊಂಟಿದ್ದೆಲ್ಲ ಅದಕ್ಕೆ ನೋಡಿ ಕರದ್ನೇನ. ಬಾ ಕಮಲಕ್ಕ. ಊಟ ಆತ ಕಮಲಕ್ಕ ನಿಮ್ದು?
ಊಟ ಆತ್ವಾ ಊಟ ಆತ. ಈಕಿ ರೇಣವ ಕಡ್ಲಿ ಬೇಳೆ ಸಣ್ಣಗೆ ಇಸ್ಕೊಂಡು ಹೋಗೈತೆ ನೋಡ, ಹದಿನೈದು ದಿನ ಆತು ಇಸ್ಕೊಂಡು ಹೋಗಿ. ನಾನು ಬೇಳೆ ಸಣ್ಸಕ್ಕೆ ಬೇಕಾಗಿತ್ತು, ಅದಕ್ಕೆ ಇಸ್ಕೊಂಬಂದ್ರ ಆತಂತ ಹೇಳಿ ಮತ್ತು ಹೊಂಟಿದ್ ನೋಡ ಇಸ್ಕೊಂಬರಾಕ. ಮನೆ ಕದ ಹಾಕೈತಿ ಇಲ್ಲಕ್ಕಿ, ಏನು ಊರಿಗಿರಿಗೆ ಹೋಗೈತೆ ಏನು ಎಲ್ಲದಳ ಏನು ಊರಿಗೆ ಹೋಗ್ಯಾಣಿ ಸುಟ್ಟಿ ಬಿಟ್ಟತ್ತಲ್ಲ ಹುಡುಗಂದಿಗೆ, ಕೊಟ್ಟಾರ ಹೋಲ ಸಲನ.
ಕುಂತರ ಕುಂದ್ರ ಕಮಲಕ್ಕ. ಅದ ಊರಿಗೆ ಹೋಗ್ಬೇಕು ಕುಡ ಕಮಲಕ್ಕ. ಅದಾಳಾಕಿ ಯಾರ್ದಾರ ಮನ್ಯಾಗ ಕುಂತಿದ್ದಾಳ. ಊಟ ಆದ್ಮ್ಯಾಗ ಟಿವಿ ನೋಡೋದು ಒಂದು ಹುಚ್ಚಕಿಗೆ, ಅಲ್ಲೇ ಎಲ್ಲಾರ ಬಾಜುಕ್ ಮನ್ಯಾಗ ಅದ ಕುಂತಿದ್ದಾಳ. ಸಂಜೆ ಮುಂದೆ ಕಂಡ್ರೆ ನಾ ಹೇಳ್ತೇನೆ ಕಮಲಕ್ಕ ಹಿಂಗೆ ಬಂದಿದ್ಲು, ಅವ್ರದ್ದು ಸಾನ್ಗಿ ಬೇಕಂತ ನೋಡು ಅಂತ ಹೇಳ್ತೇನೆ ಕಮಲಕ್ಕ.
ಏನ ಇವ ಹಿಂದಿನ ಮನ್ಯಾಗ ಎಷ್ಟು ಬಾಯಾಗಕತ್ತಿತ್ತು ನಿನ್ನೆ, ಯಾಕ ಎಷ್ಟು ಜಗಳ ತೆಗೆದಿದ್ರೆ ಇವ ಅವ್ರು ನಿನ್ನೆ, ಏಕ ಹನ್ನೆರಡು ತನ ಲೇ ಗಿರ್ಜಿ ಕೆಲ ಇವ ಏನು ಬಾಯಿ ಏನು ತಾನ ಭಾಳ ಜಗಳ ತೆಗೆದಿದ್ರು ಅವ್ರು ನಿನ್ನೆ.
ಯವ್ವ ಆಸ್ತಿ ಸಂಬಂಧ ಅಂತ, ಆಸ್ತಿ ಸಂಬಂಧ ಮಾತಾವನೇವ ಮತ್ತೆ ನೋಡೇನ ಹೊರಗದಾರ ಮತ್ತು ಆಟಕ್ಕೆ ಹುರ್ರಿ ಅಂತಾವು. ಆಸ್ತಿ ಸಂಬಂಧವ ಜಗಳ ಅಣ್ಣ ತಮ್ಮಗ. ಈಗ ಇಬ್ಬರಿಗೂ ಹೆಣ್ಮಕ್ಳಿಗೆ ಮನ್ಯಾಗ ಹೊಂದ್ವಲ್ತು. ಹಂಗಾಗಿ ಜಗಳ ಜಗಳ ಈ ಜಗಳ ಚಲುವಾಗೆ ಒಂದು ಎರಡು ಮೂರು ತಿಂಗಳು ಆತಿದೆ. ನಿನ್ನೆ ಜೋರ್ದಾರ ಜಗಳ. ಇವ ಆಸ್ತಿ ಸಂಬಂಧ ಅಂತವ ಇವ. ಬ್ಯಾರೆ ಅಂತಂದ್ರೆ ಅವ್ರವ್ವ ಸುಮ್ಮನೆ ಕೊಟ್ಟು ಕಳಿಸ್ಬಿಡ್ಬೇಕು, ಯಾಕೆ ಇಟ್ಕೊಂಡು ಅವ್ರದ್ದು ನಿಗ್ರಹ ಮಾಡ್ಬೇಕು, ಎಲ್ಲರೂ ಯಾಕೆ ಇರಲಿ ಮಕ್ಳು ಚಂದ ಇರಲಿ ಅಂದ್ಬಿಟ್ರೆ ಮುಗ್ದೋಕತೆ. ಇವು ಕೊಡ್ವಲ್ವು ಅವರು ಹೆಂಡ್ರು ಇವ್ರ ಮನೆ ಇದಕ್ಕೆ ಇವ್ರ ಅತಿ ಕಿರಿಕಿರಿಗೆ ನಾ ಅಂಕ್ರ ಮರೇ ಇರೋದಿಲ್ಲ, ನೀವು ಬ್ಯಾರೆ ಆದ್ರೆ ಇರ್ತೇವೆ ಇಲ್ಲ ತವ್ರ ಮನೆಗೆ ಹೋಗ್ತೀವಿ ನೋಡಂದ್ರ ಅಂತ. ಏನು ದೊಡ್ಡ ಜಗಳ ಇವ ಅದು ನಿನ್ನೆ. ಅಲ್ಲ ಕೂಡಿ ಇರ್ತೇನೆ ಅಂತಂದ್ರೆ ಇರುವಲ್ರ ಬಿಡು, ಮತ್ತು ಅವ್ರಿಗೆ ಇರಾಕ ಇಷ್ಟ ಇಲ್ಲ ಅಂತಂದ್ರೆ ಇವ್ರು ಯಾಕೆ ಅಷ್ಟು ಇದು ಮಾಡ್ಬೇಕು, ಎಲ್ಲರ ಮಕ್ಳು ಚಂದಾಗಿಲ್ರಿ ಇರ್ ಇದ್ರ ಮುಗಿದು ಹೋತ ಸುಮ್ಮನೆ ಅವ್ರ ಅರ್ಧ. ಈಗ ಮನೆ ಅಂಕರ ಎರಡು ಹಂಗೆ ಪಾರ್ಟಿಷನ್ ಇಟ್ಟು ಎರಡು ಹಾಕಿಸ್ಬಿಟ್ಟಾರ ಅವ್ರು, ಅದು ಚಿಕ್ಕ ಚಿಕ್ಕ ಸುಮ್ಮನೆ ಒಂದು ಮನ್ಯಾಗ ಅವ್ರು ಒಂದು ಮನ್ಯಾಗ ಅವ್ರು ಇರ್ತಾರೆ, ತಾವು ಅಡ್ಡಾಡ್ಕೊಂತ ಎಲ್ಲರೂ ಒಂದು ಕಡೆ ಸುಮ್ಮನೆ ಇದ್ಬಿಟ್ರೆ ಮುಗಿದು ಹೋಗತ್ತೆ. ಸುಮ್ಮನೆ ಜನ್ಮಕ್ಕೆ ನಿಗ್ರ ಅಥವಾ ಮನ್ಯಾಗೆಲ್ಲ ಊರಾಗೆಲ್ಲ ಸುಮ್ಮನೆ ಮತ್ತೆ ಪ್ರಚಾರ ಇವು. ಹುಣ ಯವ್ವ. ಅಲ್ಲ ಕಮಲಕ್ಕ, ಈಗ ನಾವು ಬೇರೆ ನಮಗೂ ಮನೆ ಇದ್ದಿದ್ದಿಲ್ಲ, ಅಯ್ಯ ದೊಡ್ಡವ ನೀನು ಹಾಕಿಸ್ಕೊ ಅಂತಂದ್ರೆ ಮತ್ತು ನಾವು ಹಂಗೆ ಬಾಡಿಗೆ ಮನ್ಯಾಗ ಇದ್ದ ಅದು ಇದು ಒಟ್ಟು ಇದು ಬೀಜಾಗ ಇತ್ತು, ಹಂಗೆ ಗೋಡೆ ಕಟ್ಟಿ ಒಂದು ಅಡುಗೆ ಮನೆ ಒಂದು ಪಡಸಲಿ ಮತ್ತು ಇವು ಹಿಂದೆ ಒಂದು ಹಿತ್ಲ ಬಿಟ್ಕೊಂಡ್ವಿ, ಮತ್ತು ಕಟ್ಟಿಸ್ಕೊಂಡಿವ. ಅಯ್ಯ ಮತ್ತು ಐತಿ ಇಲ್ಲ ಅನ್ನಂಗಿಲ್ಲ ಏನಿಲ್ಲ, ಏನು ಬಿಡಯವ ಅವು ಕೊಡಾಕ ನಾ ಯಾಕಂತವ ಮುದುಕ ಮುದುಕಿಗನ ಇದೇ ಅದಾರ ಬಿಡ ತಿರ್ಸಿ ಅದಾವ ಅವು. ಒಬ್ಬರ ಮನೆ ಅಂತ ಗೊತ್ತಾಗೋದಿಲ್ಲ ಗಿರ್ಜವ. ಈಗ ನಮಗೆ ಬಾಯಾಗಿದ್ದಟ್ಟ ಗೊತ್ತಾಕತ್ತೆ, ಅವ್ರು ಒಳಗೊಳಗೆ ಏನೈತೆ ಹೆಂಗೆ ಹೇಳ್ಬೇಕು ಹೆಣ್ಮಕ್ಳಿಗೆ. ಮತ್ತು ಅವ್ರಿಗೆ ಸಜ್ಜ ಹತ್ತುವಲ್ದ ಮನ್ಯಾಗ ಅವ್ರ ಅತ್ತಿಗೆ ಅಂತಂದ್ರೆ ಒಳಗಿಂದ ಯಾರಿಗೆ ಗೊತ್ತಿರ್ತೈತಿ, ಹೌದಿಲ್ಲ? ಹೊರಗೆ ಹಂಗೆ ಮಾತಾಡ್ತಾವೆ ಈಗ ನೂರ ಎಂಟು ಹಂಗೆ ಬಾಯಿ ಕೇಳತ್ಲೆ ಜಗಳ ಆತು ನೋಡಂತೀವಿ, ಒಳಗೆ ಪಾಪ ಅವ್ರದ್ದು ಏನಿರ್ತೈತಿ, ಹೌದಿಲ್ಲ? ಹ್ಞೂ ಕಮಲಕ್ಕ, ಅದು ಆಕಿ ಸಣ್ಣ ಸೊಸಿ ನಮ್ಮ ಜೊತೆ ಊಟ ವೇಟ್ನಾಗ ಅದಾಳ. ಆಕಿ ಬಂದು ಕುಂತಾಗ ನಿಂತಾಗ ಅಂತಿದ್ಲ, ಗಿರ್ಜಕ್ಕರ ಹಿಂಗೆ ಮಾಡಿದಿರ್ರಿ ಹಿಂಗೆ ನಮಗೆ ಮನ್ಯಾಗ ಸಜ್ಜ ಹತ್ತವಲ್ತ ಅಂತ ಮೊನ್ನೆ ಅಂದಿದ್ಲಕಿ. ಅದ ಅದಕ್ಕೆ ಇರ್ಬೇಕಿದು ಮೊನ್ನೆ ಅಂದಿದ್ಲ ಆಕಿ. ಹಂಗಾಗಿ ನನಗೂ ಗೊತ್ತವ ಇವ ಅವ್ರ ಮನೆ ಹೊಸ ಬರೀ ಅವ್ರ ಸಸ್ಯಾರ ಹೇಳಿದಾಗ ನಮಗೂ ಗೊತ್ತವ ಇವ, ಅವ್ರ ಮನ್ಯಾಗ ಕುಂದ್ರಾಕ ಹೋಗೋದಿಲ್ಲ ಅವ್ರ ಅತ್ತಿ ಮೊದ್ಲು ಅಂದಾಗ ಷಷ್ಠಿ ಐತೆ, ಅದು ಹೋಗೋದೇ ಇಲ್ವ ನಾ ಅವ್ರ ಮನೆ ಕಡೆ. ಮನ್ವಿ ತಡಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಮೇ ಆರಕ್ಕೆ ಅವ್ರ ತಮ್ಮರ ಮದುವೆಯಾಗಿ ಒಂದು ವರ್ಷ ಆತಂತ್ರಿ, ವಿಶ್ ಮಾಡಂತೇಳಿ ಕಮೆಂಟ್ ಹಾಕಿದ್ರಿ. ವಿಶ್ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ರೀ, ನಿಮ್ಮ ನೂರಾರು ಕಾಲ ಸುಖವಾಗಿರ್ರಿ, ಆ ರಾಯರು ಎಲ್ಲ ನಿಮ್ಗೆ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ರವಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗಂದು ಬರ್ತಡೇ ಐತಂತ್ರಿ, ಹೆಸರು ವೈಶಿಕ್ ಅಂತ ಹೇಳ್ರಿ. ಹಾಯ್ ವೈಶಿಕ್ ಪುಟ್ಟ, ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ನಿಂಗೆ ನೂರಾರು ಕಾಲ ಆ ಭಗವಂತ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ರಾಯರಂತ ಕೇಳ್ಕೊತೀನಿ ಪುಟ್ಟ. ಮನ್ವಿತ್ ಡಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಕಮಲಕ್ಕವರ ನಮ್ಮ ಮಾವರ ಮದುವೆ ಐತ್ರಿ ಮೇ ಹದಿನಾಲ್ಕಕ್ಕೆ ವಿಶ್ ಮಾಡಂತ ಹೇಳ್ರಿ. ಹ್ಯಾಪಿ ಮ್ಯಾರಿಡ್ ಲೈಫ್ ರೀ, ಎಲ್ಲ ನಿಮ್ಮ ಮುಂದಿನ ಜೀವನ ಸುಖಕರವಾಗಿರಲಿ ಅಂತಂದು ರಾಯರಂತ ಕೇಳ್ಕೊತೀನಿ ರೀ. ಮನ್ವಿತ್ ಡಿ ಅನ್ನೋರ ಮತ್ತು ಕಮೆಂಟ್ ಹಾಕಿದ್ರಿ, ಅವರ ಅಕ್ಕರ ಮಕ್ಕಳ ಹೆಸರು ಹೇಳ್ರಿ ನಮಗೂ ಖುಷಿ ಆಕತಿ ಅಂತಂದು ಅವರ ಹೆಸರು ಕಳಿಸಿದ್ರಿ. ಆಶೇಷ್, ಪಲ್ಲವಿ, ಅಭಿಷೇಕ್, ಶ್ರದ್ಧಾ, ವಿವೇಕ್, ವೇದಾಂತ್, ಸಮೃದ್ಧಿ, ಸಾನ್ವಿ, ಸಾಧ್ವಿ, ಸಿಹಿ, ದಕ್ಷ, ವಿವೇಕ್, ವೇದಾಂತ್, ಸಾರ್ಥಕ್, ಮನ್ವಿತ್ ಎಲ್ಲರಿಗೂ ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ. ಆ ರಾಯರು ನಿಮ್ಮ ಮುಂದಿನ ಭವಿಷ್ಯದ ಜೀವನ ಎಲ್ಲ ಸುಖಕರವಾಗಿರಲಿ ಅಂತಂದ ರಾಯರಂತ ಕೇಳ್ಕೊತೇನೆ ರೀ ಪುಟ್ಟ. ಎಲ್ಲರಿಗೂ ಹಾಯ್ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ?
ಕಮೆಂಟ್ ಮೂಲಕ ತಿಳಿಸ್ರಿ. ಲೈಕ್ ಕೊಡೋದಂಕರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತವರಿಗೆ ತುಂಬ ಹೃದಯದ ಧನ್ಯವಾದಗಳು ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.